ಬಂಧುಗಳೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಚಿದು ಮೀಡಿಯಾ ಯೂಟ್ಯೂಬ್ ಚಾನಲ್ನ. ಚಾನಲ್ಗೆ ಹೊಸದಾಗಿ subscribe ಮಾಡ್ಕೊಳ್ಳಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವ್ರು ಖಂಡಿತ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ. ಹಾಗೆ ಚಾನಲ್ ಕೂಡ subscribe ಮಾಡಿಕೊಂಡು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ತುಂಬ ಒಂದು ಒಳ್ಳೆಯ ವಿಡಿಯೋ ಅಂತಲೇ ಹೇಳ್ಬೋದು. ಒಂದು ನಾವು ಮನೆ ಕಟ್ಟಬೇಕಂದ್ರೆ ಸುಮಾರು ಲಕ್ಷಗಟ್ಟಲೆ ದುಡ್ಡು ಬೇಕಾಗತ್ತೆ. ಬಟ್ ಈ ಒಂದು ಸಿಮೆಂಟ್ ಸ್ಲ್ಯಾಬಲ್ಲಿ ಅಂದರೆ ಪ್ರೀ ಫ್ಯಾಬ್ರಿಕೇಟೆಡ್ ಒಂದು ಸಿಮೆಂಟ್ ಸ್ಲ್ಯಾಬಲ್ಲಿ ಕಟ್ಟಿರುವಂಥ ಒಂದು ದನದ ಕೊಟ್ಟಿಗೆ ಮನೆ ಅಂತ ನಾವೇನು ಹೇಳ್ತೀವಿ, ಈಗ ಹಳ್ಳಿ ಕಡೆ ಕೊಟ್ಟಿಗೆ ಮನೆ ಅಂತ ನಾವು ಹೇಳ್ತೀವಿ. ಆ ಒಂದು ಕೊಟ್ಟಿಗೆ ಮನೆ ಇದು ನಿರ್ಮಾಣ ಆಗಿರೋದು ಕೇವಲ 98,000 ಬಜೆಟಲ್ಲಿ, ಒಂದು ಸ್ಮಾಲ್ ಬಜೆಟಲ್ಲಿ ಇದು ನಿರ್ಮಾಣ ಆಗಿರೋದು. ಇಲ್ಲಿ ಸಿಮೆಂಟ್ ಸ್ಲ್ಯಾಬ್ ಆಗಿರ್ಬೋದು, ಹಾಗೆ ಪಿಲ್ಲರ್ ಆಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮದೇ ಆಗಿರುತ್ತೆ. ಹಾಗೆ ವಿಂಡೋ ಮತ್ತು ಡೋರ್ ಅದು ಕೂಡ ಸಪ್ರೇಟಾಗಿ ಅಡಿಷ್ನಲ್ ಚಾರ್ಜ್ ಅಂತೂ ನಾವು ಬಿಲ್ ಮಾಡಿರ್ತೀವಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಅಂತಲೇ ನಾವು ಕರಿಬೋದು. ಈಗ ಒಂದು ದನ ಶೆಡ್ ನೀವು ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ನಾರ್ಮಲಾಗಿ ಇಟ್ಟಿಗೆ ಮತ್ತು ಪಿಲ್ಲರು ಹಾಗೆ ಜೊತೆಗೆ ಪಾಯ ತೆಗೆದು ಇಷ್ಟು ನೀವು ಮಾಡ್ತೀರಾ ಅಂದರೆ ಕನಿಷ್ಠ ಆದರೂ ಕೂಡ ಎಷ್ಟು ಖರ್ಚು ಬರುತ್ತೆ ಅಂತ ತಮಗೆ ಗೊತ್ತಾಗಿರ್ಬೋದು. ಎಷ್ಟು ಖರ್ಚು ಬರುತ್ತೆ ಅಂತ ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡ್ಬೋದು. ಸೊ ಈ ಒಂದು ಬಜೆಟ್ ಆಗಿರೋದು ಕೇವಲ 98,000 ಬಜೆಟಲ್ಲಿ ಈ ಒಂದು ವಿಡಿಯೋ ರೆಡಿ ಆಗಿದೆ. ಸೊ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ನಾವು ನಮ್ಮ ವರ್ಕ್ ಹೇಗಿದೆ, ಹಾಗೆ ಜೊತೆಗೆ ಈ ಒಂದು ಕಂಪ್ಲೀಟ್ ವಿಡಿಯೋ 23 ಬೈ 19ರಲ್ಲಿ ರೆಡಿ ಆಗಿರುವಂಥದ್ದು ತಾವು ನೋಡ್ತಾ ಇರ್ಬೋದು. ಶೇಪ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಎರಡು ಕಿಟಕಿ ಬಂದಿದೆ, ಒಂದು ಡೋರ್ ಬಂದಿದೆ, 4 ಅಡಿದು. ನೋಡಿ ಏನಿಸ್ತದೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಒಂದು ಪ್ರೀ ಫ್ಯಾಬ್ರಿಕೇಟೆಡ್ ಹಾಗೆ ದನದ ಕೊಟ್ಟಿಗೆ ಹಾಗೆ ಮನೆ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ ನಂದು ಸೊ ಇಲ್ಲೇ ಇರುತ್ತೆ. ನಮ್ಮದು ದಾವಣಗೆರೆ ಜಿಲ್ಲೆ, ನೀವು ಕರೆ ಮಾಡ್ಬೋದು. ಹಾಗೆ ಏನೇ ಡೌಟ್ಸ್ ಇದ್ದು ಕ್ಲಿಯರ್ ಮಾಡ್ಬೋದು. Thank you.